ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂದವರಿಗೆ. ಇವತ್ತು ನಾವಿಲ್ಲಿ ಒಬ್ಬರ ರೈತರ ಅನುಭವನ ಕೇಳಕ್ ಬಂದೀವಿ. ಯಾವ ಊರಿಗೆ ಬಂದೀವಿ, ಏನು ಅವ್ರ ಪರಿಚಯ ಮಾಡ್ಕೊಳ್ಳು. ನಮಸ್ಕಾರ ಅಣ್ಣ, ನಮಗೆ ಪರಿಚಯ ಮಾಡ್ಕೊಡ್ರಣ.
ನಮಸ್ಕಾರ. ಕಾಕಂಟಕಿ ಗ್ರಾಮ, ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲಾ. ಗೋಪಾಲ್ ಕೇದಾರಿ ಚವಾಣ್, ಕಾಕಂಟಕಿ.
ಈಗ ಇವೇನು ಕಬ್ಬದ ರಿಸಲ್ಟ್ ತೋರ್ಸ್ಲತ್ತೀವಿ ನಾವು, ಇದು ಮೊದಲೇದ ಫೋಟೋಗಳದಾವ. ಇವಾಗ ಗೊಬ್ಬರ ಬಿಡೋಕ್ಕಿಂತ ಮೊದಲು, ಗೊಬ್ಬರ ಬಿಡೋಕ್ಕಿಂತ ಮೊದಲು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗೈತಿ, ಮತ್ತ ಯಾವ ರೀತಿ ಚೇಂಜ್ ಆಗಿ. ಇವು ನಾವು ಕಾಕಣಕಿ ಗ್ರಾಮ ಒಳಗದೀವಿ. ಈಗ ನಾವು ಹೇಳೋಕ್ಕಿಂತಲೂ ಸ್ವತಃ ರೈತರ ಅದನ್ನ ಕೇಳೋದು ಇಂಪಾರ್ಟೆಂಟ್ ಬಳತಿ. ಕೇಳ್ಕೊಂಡ ನಿಮ್ಗೆ ರಿಸಲ್ಟ್ ಹೆಂಗ್ ಐತಿಲ್ಲ ಅನ್ನೋದು ಅವ್ರ ಬೈಲೆ ಕೇಳ್ಕೊಂಡು ವಿಡಿಯೋದಾಗ ಇದನ್ನ ನೋಡ್ರಿ. ಮೊದಲು ಹೆಂಗ್ ಮಾಡ್ತಿದ್ದೀರಣ್ಣ?
ಬ್ಯಾಸ್ಗಿ ಟೈಮ್ದಾಗ ನೀರ್ ಬಾಳ ಕಮ್ಮಿ ಇದ್ವು ರೀ ನಮ್ಮ.
ಹಾ.
ಇದ್ದ ಕಾರಣ ನೀರ್ ನೀರ್ ಸಾಲಾರ್ದಕ್ಕೆ ಡ್ರಿಪ್ ಮಾಡಿ, ಡ್ರಿಪ್ ಮುಖಾಂತರ ಮೊದಲ ಒಂದ್ ಐದ್ ಎಕರೆ ಐತ್ರಿ.
ಹಾ.
ಐದ್ ಎಕರೆಕ್ ಒಂದೊಂದ್ ಡೋ ಒಂದೊಂದ್ ಕೆಜಿ ಬೀಳುವಂಗ ಒಂದ್ಸಲ ಒತ್ತಿಸಿ, ಆ ನಂತರ ಹದಿನೈದು ದಿವ್ಸಕ್ ಮತ್ತೊಂದ್ ಐದ್ ಕೆಜಿ ಒತ್ತಿಸಿದೇವ್ರಿ.
ಹ್ಮ್ ಹ್ಮ್ ಹಾ.
ಎರಡ್ ಕೆಜಿ ಒತ್ತಿಸಿದ್ಮೇಲೆ ಈ ನಮೂನಿ ಬಂದೈತ್ರಿ ಇದು.
ಏನ್ ಕಬ್ಬು ಕಾಣ್ತದ ನಿಮ್ಗ? ಇದು ರಿಸಲ್ಟ್ ಎರಡೆರಡು ಕೆಜಿ ಅಷ್ಟ. ಅದಕ್ಕೆ ಎರಡು ಕೆಜಿದಿಂದ ಈ ನಮೂನಿ ರಿಸಲ್ಟ್ ಬಂದತಿ. ನೀವು ನೋಡ್ಬೋದು ಯಾವ ನಮೂನಿ ಕಬ್ಬು ಬಂದತಿ. ಮೊದಲು ಮಲ್ಟಿಪ್ಲೇಯರ್ ಮಾಡೋಕ್ಕಿಂತ ಮೊದಲು ಯಾವ್ದು ಮಾಡ್ತಿದ್ರಿ?
ನಾವ್ ರಾಸಾಯನಿಕ ಮಾಡ್ತಿದ್ದೇವ್ರಿ.
ಹಾ, ರಾಸಾಯನಿಕ ಕೃಷಿ.
ರಾಸಾಯನಿಕ ಬಿಟ್ಟ ಆರ್ಗ್ಯಾನಿಕ್ ಮಾಡ್ಲಕ ಒಂದ್ ವರ್ಷ ಆಗಿತ್ರಿ.
ಹಾ.
ವರ್ಷ ಆದ ನಂತರ ನಿಮ್ ಮಲ್ಟಿಪ್ಲೇಯರ್ ಚಲೋ ಅನ್ಸೈತೆ ಅಂದ ರೈತರ ಕಡೆಯಿಂದ ಬಂದ್ ವಿಡಿಯೋಗಳು ಅಂತ ನೋಡಿದೇವ್ರಿ.
ಹಾ ಹಾ
ನಮಗೂ ಚಲೋ ಅನಿಸ್ತ ಆಕೈತಿ ಅಂತ ಹೇಳ್ಸಿಂದ ಮಲ್ಟಿಪ್ಲೇಯರ್ ಬಳಸಿದೇವ್ರಿ, ಚಲೋ ಆಗೈತ್ರಿ.
ಹಾ. ಈಗ ನೀವು ಮಲ್ಟಿಪ್ಲೇಯರ್ ಮಾಡೋಕ್ಕಿಂತ ಮೊದಲ ಖರ್ಚು ಎಷ್ಟಿತ್ತು ರಾಸಾಯನಿಕ ಮಾಡೋದ್ರಾಗ?
ರಾಸಾಯನಿಕಕ್ಕ ಮತ್ತ ಈ ಆರ್ಗ್ಯಾನಿಕ್ ಅರ್ಧಕ್ ಅರ್ಧ ಖರ್ಚು ಕಮ್ಮಿ ರೀ.
ಹಾ.
ಹಾ, ಮೊದಲ ರಾಸಾಯನಿಕ ಮಾಡೋ ಮೂಮೆಂಟ್ದಾಗ್ರಿ ಕಸ ತೆಗಿಬೇಕಾದ್ರ ಇಲ್ಲಿ ಆಳುಗಳು ಕಸಕ್ ಬಂದ್ರ ಆ, ಒಂದ ಸಾಲ ಹಚ್ತಿದ್ರಿ.
ಈಗ ಹ್ಮ್. ಹಾ. ಹಾ, ಅಷ್ಟು ಭೂಮಿ ಹಾರ್ಡ್ ಆಗಿತ್ತು.
ಅಷ್ಟ್ ಹಾರ್ಡ್ ಆಗೇತ್ರಿ.
ಹಾ ಹಾ
ಈಗ ಅವ್ರೇ ಹೆಣ್ಮಕ್ಳ ಈಗ ಎರಡು ಮೂರು ಸಾಲ ಕಸ ತೆಗೆದ್ ಹೋಕಾರ, ಮೆತ್ತಗಾಗೈತ್ರಿ.
ಹಾ, ಅಷ್ಟು ಮೆತ್ತಗಾಗಿತ್ತು ನಿಮ್ಗೆ. ಎಷ್ಟು ತಿಂಗಳದ ಬೆಳೆ ಐತ್ರಿ ಇದು ಈ ಕಬ್ಬು?
ಈ ಕಬ್ ಮೂರ್ ತಿಂಗಳ ಬೆಳೆ.
ಈಗ ಮೂರ್ ತಿಂಗಳಾಗೈತ್ರಿ.
ಹಾ ರೀ.
ಈಗ ನೋಡ್ರಿ, ಮೂರ್ ತಿಂಗಳ ಒಳಗ ಈ ನಮೂನಿ ರಿಸಲ್ಟ್ ಬಂದೈತಿ. ವರ್ಷದಕ್ಕಿಂತ ವರ್ಷ ಮಾ- ಮಾಡೋಕ್ಕಿಂತ ಈಗ ಏನೇನು ಫರಕ್ ಆಗೈತ್ರಿ ಬೆಳೆ ಒಳಗ?
ವರ್ಷ ಮಾಡೋರ್ಕಿಂತಲೂ ಈಗ ಎಲಿ ಅಡ್ಡಾಗ್ಲಾಗ್ಯಾವ್ರಿ.
ಹಾ ರೀ.
ಮತ್ತ ಫುಲ್ ಹಚ್ಚ ಹಸಿರ್ ಐತ್ರಿ.
ಹಾ.
ಮತ್ತ ಎಲಿ ಬಾಳ ಸಾಫ್ಟ್ ಅಂದ್ರ ಮಿ- ಮಿದು ಐತ್ರಿ.
ಹಾ.
ವರ್ಷ ಎಲಿಗಳು ಹಾರ್ಡ್ ಇರ್ತಿದ್ವು ರೀ.
ಹ್ಮ್ ಹ್ಮ್ ಹ್ಮ್.
ಆ, ಈಗ ನಾವು ಜೀವಾಮೃತ ಅವು ಇವು ಮಾಡ್ಕೊತ ಇದ್ದೇವ್ರಿ ಮೊದಲ.
ಹಾ.
ಆರ್ಗ್ಯಾನಿಕ್ ಒಂದ್ ವರ್ಷ ಮೊದಲ್ರಿ.
ಹಾ.
ಈ ಸಲ ಅದಕ್ಕೆ ಸಾಫ್ಟ್ ಐತಿ ಮತ್ ಮಿದು ಐತಿ, ಕಲರ್ ಹೆಲ್ದಿ ಐತಿ.
ಹಾ.
ಯಾವ ರೋಗಗಳ ಏನು ಅಟ್ಯಾಕ್ ಆಗ್ಲಾರ್ದಂಗ ಆ, ಸದೃಢ ಬೆಳೆ ಅನಸ್ಕೊಂಡ ಕಲರ್ ಐತಿ.
ಹ್ಮ್ ಹ್ಮ್.
ನೋಡಿದ್ರ ಏಕ್ ನಂಬರ್ ಐತ್ರಿ.
ಹಾ. ಯಾವ ನಿಮ್ ಏರಿಯಾದಾಗ, ಸುತ್ತಮುತ್ತ ಏರಿಯಾದಾಗ ಯಾವ ನಿಮ್ಮ ಹೆಂಗ್ ಅದಾವ ಕಬ್ಬು?
ಇಲ್ರಿ, ನಮ್ಮ ಕಬ್ಬಿನಂಗ ಯಾವ ಇಲ್ರಿ ಸುತ್ತಮುತ್ತ ಏರಿಯಾದಾಗ.
ಹಾ ಹಾ ಹಾ.
ಹಾ.
ನೀವು ಈಗ ಕಬ್ಬಿಗೆ ಅಷ್ಟ ಯೂಸ್ ಮಾಡ್ರು, ಮತ್ತ ಯಾವ್ಯಾವ ಬೆಳಿಗ್ಗೆ ಯೂಸ್ ಮಾಡ್ರಿ ಈಗ?
ಕಬ್ಬಿಗೆ ಯೂಸ್ ಮಾಡೇವು, ದ್ರಾಕ್ಷಿಗೆ ಯೂಸ್ ಮಾಡೇವ್ರಿ.
ಹಾ ರೀ.
ಅಡಿ ಚಕ್ರಕ್ಕ
ಹಾ ರೀ.
ಈಗ ಚಾಟ್ನಿಕ್ಕಿಂತಲೂ ಮೊದಲು ಎಂಟು ದಿವಸ ಎರಡ್ ಎರಡು ಕೆ ಜಿ ಬಿಟ್ಟನ್ರಿ.
ಹಾ ರೀ.
ಅಲ್ಲಿಂತ್ರ ಚಾಟ್ನಿ ತಗೊಂಡ್ ನಿಂತ್ರ ಮತ್ತೆ ಎರಡು ಕೆ ಜಿ ಬಿಟ್ಟನ್ರಿ ಹದಿನೈದು ದಿವಸ.
ಹ್ಮ್ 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 ಕಬ್ಬಿಗೆ ಚಲೋ ಅನ್ಸನ ದ್ರಾಕ್ಷಿಗೆ ಯೂಸ್ ಮಾಡ್ಯಾರು. ಆ ದ್ರಾಕ್ಷಿಗೆ ಯೂಸ್ ಮಾಡಿದ್ದ ವಿಡಿಯೋನ ಮುಂದಿನ ದಿನದಾಗ ನಾವು ನಿಮ್ಗ ಅದ್ರದ ವಿಡಿಯೋ ಮಾಡ್ತೀವಿ. ಅವಾಗ ನೋಡೋಣ ದ್ರಾಕ್ಷಿ ರಿಸಲ್ಟ್ ಹೆಂಗ್ ಬಂದೈತಿ, ಹೆಂಗ್ ಬಂದೈತಿ ನೋಡ್ಬೋದು. ಸೈಜ್ ಯಾವ ನಮೂನಿ ನಿಮ್ಮ ಮರಿ ಸಂಖ್ಯೆ ಆಗ್ಲಿ, ಎಷ್ಟು ಮರಿ ಸಂಖ್ಯೆ ಬಂದೈತಿ, ಮತ್ತ ಕಲರ್ ಯಾವ ನಮೂನಿ ಬಂದೈತಿ, ಸಾಫ್ಟ್ ಅದಾವ ಎಲಿ ಪೂರ. ಮತ್ ಮರಿ ಸಂಖ್ಯೆ ನೋಡಿ ಎಷ್ಟ್ ಅದಾವ, ಒಂದೊಂದು ಬಡ್ಡಿಗೆ ಎಷ್ಟು ಮರಿ ಸಂಖ್ಯೆ ಬಂದವು.
ಮರಿ ಸಂಖ್ಯೆ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು.
ಹದಿನಾಲ್ಕು ಸಂಖ್ಯೆ, ಹದಿನಾಲ್ಕು ಮರಿ ಸಂಖ್ಯೆ ಅದಾವ. ಏನು ಇದು ಒಂದ ಗದಿಗೆ. ಹ್ಮ್ ನೋಡ್ರಿ, ಈಗ ಮೂರ್ ತಿಂಗಳ ಕಬ್ಬಿದು, ಮೂರ್ ತಿಂಗಳನ್ಯಾಗ ಈಗ ಎರಡೆರಡು ಗಣಿಕಿ ಆಗ್ಯಾವ ಈಗ ಒಂದೊಂದ್ ಬರೀ ಮೂರ ತಿಂಗಳನ್ಯಾಗ. ಈಗ ಮುಂದಿನ ಯೂಸ್ ಮಾಡೋರು ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಅನುಭವ ಪ್ರಕಾರ ಹೆಂಗೈತಿ ಅನ್ನೋದು ಇದ್ರದ್ದು?
ರೈತರಿಗೆ ಹೇಳ್ಬೇಕಂದ್ರ ಇದ್ರ ಬಗ್ಗೆ ಏನ್ ಅಭ್ಯಂತರ ಇಲ್ರಿ.
ಹ್ಮ್.
ಅವ್ರ ಇದನ್ನ ಬಳಸ್ಬೋದು, ಅವರು ಇದ್ರ ಉಪಾಯ ತಗೋಬಹುದು.
ಹ್ಮ್ ಹ್ಮ್
ಮತ್ತೆ ಕಡಿಮೆ ಖರ್ಚಿನ್ಯಾಗ್ರಿ ಈ ಮಲ್ಟಿಪ್ಲೇಯರ್ ಬಳಸೋದ್ರಿಂದ ಅವ್ರ ಆದಾಯ ಹೆಚ್ಚಿಗೆ ಮಾಡ್ಕೋಬಹುದು.
ಹ್ಮ್
ಯಾಕಂದ್ರ ಇದ ಆರ್ಗ್ಯಾನಿಕ್ ರೀ.
ಹಾ ಹೌದು.
ರಾಸಾಯನಿಕ ಯೂಸ್ ಮಾಡೋದ್ರಿಂದ ಭೂಮಿ ಹಾರ್ಡ್ ಆಕತಿ.
ಹಾ.
ಇದನ್ನ ಮಾಡೋದ್ರಿಂದ ಭೂಮಿ ಫಲವತ್ತತೆ ಆಕತಿ, ಎರೆಹುಳ ರೆಡಿ ಆಕಾವು.
ಹಾ.
ಮತ್ತ ನಮಗ
ಮತ್ತ ವರ್ಷಕ್ಕೆ ನಿಮ್ಗೆ ಖರ್ಚು ಕಡಿಮೆ ಆಗ್ಬಿಡುತ್ತೆ.
ವರ್ಷ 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 ಮಾಡೋಕ್ಕಿಂತಲೂ ಈ ಇದನ್ನ ಬಳಸಿದ್ರ ಅರ್ಧಕ್ಕರ್ಧ ಖರ್ಚು ಕಮ್ಮಿ ಆಕತಿ.
ಹಾ ಹಾ ಹಾ
ಹಾ, ಈ ರಿಸಲ್ಟ್ ಈ ವರ್ಷದ ಪೂರಾ ಈ ಕಬ್ಬಿಗ್ರಿ ಲಾಸ್ಟ್ ಸಂತೋಷ ಆಗೈತಿ.
ಹ್ಮ್ ನಿಮಗ್ ಸಂತೋಷ ಆಗೈತ್ರಿ ರಿಸಲ್ಟ್? ಹಾ ನೋಡ್ರಿ ರೈತ ಬಂದವ್ರು, ಈಗ ನಮಗ ಮೇನ್ ನಮಗ ರೈತರ ಸ್ಯಾಟಿಸ್ಫ್ಯಾಕ್ಷನ್, ಅದ್ರ ಸಂಬಂಧ ರಿಸಲ್ಟ್ ನಿಮ್ ಕನ್ಯಾದ್ರೆ ಎಲ್ಲ ಕಾಣ್ತತಿ ಯಾವ ರೀತಿ ರಿಸಲ್ಟ್ ಐತಿ.
ಅವ್ರಿಗೆ ಡೌಟ್ ಇದ್ರು ರೈತರು ಇದನ್ನ ಉಪಯೋಗಿಸಿ ಆ ಒಂದ್ ಬಾಕ್ಸ್ ಆಗ್ಲಿಕ್ಕಂದ್ರ ಒಂದ ಕೆಜಿ ಬಳಸಿ ಅವ್ರ ಇದ್ರ ರಿಸಲ್ಟ್ ಬಂದ ನಿಂತ್ರ ಇದನ್ನ ಅನುಭವ ತಗೊಂಡ್ ಮಾಡ್ಲಿ.
ಹಾ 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 ಹಾ
ಆದ್ರ ಇದ್ರ ಅನುಭವ ಎಟ್ಟ ಅವ್ರ ಇಂಪ್ರೂವ್ ಮಾಡ್ಕೋತಾರ, ಅದ್ ಲಾಭದೈತೆ ರೈತರಿಗೆ, ಲುಕ್ಸಾನ್ ಅಂಬೋದು.
ಹ್ಮ್ ಇಷ್ಟು ಹೇಳಿ ನಾವು ಆ ಮುಗಿಸ್ ವಿಡಿಯೋ. ಎಲ್ಲರಿಗೂ ನಮಸ್ಕಾರ, ಹರೇ ಕೃಷ್ಣ.